Hi hello friends, welcome back to my channel. ಎಲ್ಲ ಹೇಗಿದ್ರೆ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫುಲ್ ಮೋಡ ಮುಚ್ಕೊಂಡಿದೆ. ಟಿಫಿನ್ಗೆ ಸಾಂಬಾರಿದೆ, ಎರಡು ತರಕಾರಿ ಥರ ತರಕಾರಿ ಒಂದು ಸಾಂಬಾರು, ಮಾಮೂಲಿ ಸಾಂಬಾರು ಒಂದಿದೆ. ಅದಕ್ಕೆ ಅನ್ನಕ್ಕೆ ಇಕ್ಕಿದ್ದೀನಿ. ಇದು ವಿಸಿಲೇ ಕೂಗಲ್ಲ, ಅದಕ್ಕೋಸ್ಕರ ಮೇಲೆ ತೆಗೆದುಬಿಟ್ಟು ಹಾಗೆ ಸಮ ಸಮ ನೀರಿಕ್ಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಮನೆಯೆಲ್ಲ ಕ್ಲೀನಿಂಗ್, ಮೊನ್ನೆ ಎಲ್ಲ ಮನೆ ಕ್ಲೀನ್ ಮಾಡಿದ್ನಲ್ಲ, ಇವತ್ತು ಸಂಜೆಗೆಲ್ಲ ಎಲ್ಲ ತೊಳೆದ್ಬಿಟ್ಟು ಮನೆ ಕ್ಲೀನ್ ಮಾಡಬೇಕು ಪೂಜೆಗೆ. ನಾಳೆ ಸೋಮವಾರ ಅಲ್ಲ, ಮತ್ತು ಸಂಜೆ ಮೇಲೆ ಮಾಡೋಕ್ಕಾಗಲ್ಲ. ಅಮ್ಮ ಕೂಡ ಕೆಲ್ಸಕ್ಕೆ ಹೋಗಿ ಬರ್ತಾಳೆ, ನಾನು ಗೋಕುಲ್ ನಿಂತ್ಕೊಂಡು ಚಿಕ್ಕ ಪುಟ್ಟ ಕೆಲಸ ಮಾಡೋದಕ್ಕೆ ಟೈಮ್ ಆಗೋಗುತ್ತೆ. ಗೋಕುಲ್ ಸದ್ಯಕ್ಕೆ ತೀಟೆ ಮಾಡ್ಲಾರ್ದಂಗೆ ಸುಮ್ಮನೆ ಕೂತ್ಕೊಂಡಿದ್ದಾನೆ ಟಿವಿ ನೋಡ್ಕೊಂಡು. ಹಾಗಾಗಿ ಕೆಲಸ ಮಾಡ್ಕೋಬೋದು. ಎಲ್ಲ ಹಾಸಿಗೆ ಒಂದು ಕಡೆಯಿಂದ ಒಣಗಾಕಿ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಈ ಕಡೆ ಎಲ್ಲ ತೆಂಗಿನಕಾಯಿ ಹಾಕಿದ್ನಲ್ಲ, ಮಳೆ ಬರಂಗೈತೆ ಅಂತ ಜೋಡ್ಸಿಕ್ಕಿದ್ದೀನಿ. ಮಳೆ ಬಂದರೆ ಒಳಗಡೆ ಎತ್ತಿಕ್ಕಂತೀನಿ, ಇಲ್ಲಾಂದರೆ ಇಲ್ಲ. ಗೋಕುಲ್ದು ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಹಾಸಿಗೆ, ಇಲ್ಲಿವರೆಗೂ ಎಲ್ಲ ಹಾಸಿರ್ತೀನಿ ನೈಟ್ ಹೊತ್ತು. ದಪ್ಪಗೆ ಅವ್ನಿಗೆ ಚೆನ್ನಾಗಿರಲಿ ಅಂತ ನಾ ಮತ್ತೆ ನೈಟ್ ಇದು ಮೆತ್ತಗಿರುತ್ತೆ ಅಂತ ಹಾಕಿರ್ತೀನಿ. ನೋಡಿ, ಈ ಕಡೆಯಿಂದ ಮಾತ್ರ ನಮ್ಮದು ಒದ್ದಾಡಿರ್ತಾನಲ್ವ, ಅದಕ್ಕೆ ಸ್ವಲ್ಪ ಹಾರಾಕಿದ್ರು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮನೇಲಿ ಒಬ್ಬೊಬ್ರು ಮನೆಗೆ ಹೋದರೆ ಒಂದೊಂದು ಥರ ಸ್ಮೆಲ್ ಇರುತ್ತಲ್ಲ ಚಿಕ್ಕ ಮಕ್ಕಳಲ್ಲಿ, ಆ ಥರ ಇರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲೆಲ್ಲ ಒಣ್ಕೊಂಡೋಗಿತ್ತಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ಎಷ್ಟೊಂದು ಸೊಪ್ಪಿದೆ, ಮಾಡಿದರೆ ಎಷ್ಟೊಂದು ಸೊಪ್ಪಿನ ಸೊಪ್ಪು ಬೇಕಾಗಿರೋ ಸೊಪ್ಪೆಲ್ಲ ತುಂಬ ಚೆನ್ನಾಗಿದೆ. ನೋಡಿ ಹೆಂಗಿದೆ ಮನೆ ಮುಂದೆನೆ ಹಸ್ರು ಹಸ್ರಿಗೆ. ಆದರೆ ಗೊತ್ತಾ ಫ್ರೆಂಡ್ಸ್, ಈ ಶಂಕುಳ ಬರ್ತಾವಲ್ಲ, ಆ ಶಂಕುಳದೊಂದು ಕಾಟ, ಮತ್ತು ಕರೆಂಟ್ ಹುಳ, ಮತ್ತು ಸೊಳ್ಳೆ ಬಂದ್ಬಿಡುತ್ತೆ ಜಾಸ್ತಿ, ಅದೊಂದು ಬೇಜಾರು. ಇಲ್ಲಾಂದರೆ ಚೆನ್ನಾಗಿರುತ್ತೆ ಮನೆ ಮುಂದೆ. ಜಾಸ್ತಿ ಒಂಥರ ಶಂಕುಳ, ಅದೇನು ಗೊತ್ತಾ, ಶಂಕುಳ ಒಂದು ಟೈಮ್ ಬಂದರೆ ಆ ಗೋಡೆಗೆಲ್ಲ ಹಂಗೆ ಮೊಟ್ಟೆ ಹಾಕಿರೋದು ನಮ್ಗೆ ಗೊತ್ತೇ ಆಗಲ್ಲ. 4 ದಿನ ಹಿಂಗೆ ಮುಟ್ಟು ನೋಡಿದ್ರೆ ಆ ಶಂಕು ಚಿಕ್ಕ ಚಿಕ್ಕದಾಗಿರುತ್ತೆ, ಅದೊಂದು ಪ್ರಾಬ್ಲಮ್ಮು. ಏನು ಮಾಡ್ತಿದ್ಯಾ? ಯಾರ್ದು ಆಧಾರ್ ಕಾರ್ಡು? ಯಾರ್ದು? ನಿಮ್ಮಪ್ಪಂದ? ನಿಮ್ಮಪ್ಪಂದಂತ ಗೊತ್ತಾ? ಕೊಡೋಗು, ಬೇಡವಾ ಕೇಳು, ಬಿಸಾಕು ಬೇಡ ಅಂದರೆ. ಅದು ಹಿಂದಿಯಲ್ಲ ಐತೆ ಫ್ರೆಂಡ್ಸ್ ಆಧಾರ್ ಕಾರ್ಡು. ಫಸ್ಟ್ ಕೇಳು ಒಳಗಡೆ ಹೋಗಿ, ಬೇಕಾ ಬೇಡವಂತ. ಇಲ್ಲಿ ಒಳಗಡೆ ಒಳಗೆ ಬರಪ್ಪ ಸ್ವಾಮಿ, ಒಳಗೆ ಬಂದು ಕೇಳಪ್ಪ ಸ್ವಾಮಿ. ಗೋಕುಲ್ಗೆ ಅಂತ ಮೊಟ್ಟೆ ತಂದಿರೋದು. ಗೋಕುಲ್ ಒಂದೇ ಅಲ್ಲ, ನಾವು ಕೂಡ ತಿಂತೀವಿ. ಇದ್ರಲ್ಲಿ ತುಂಬ ಐತಿ, ಇವಾಗ ಎಷ್ಟು ಖಾಲಿ ಆಗಿದೆ. ಇದು ಫ್ರಿಜ್ಜಲ್ಲಿ ಇಕ್ಕಕ್ಕೆ ಇನ್ನೂ ಟೈಮ್ ಸಿಕ್ಕಿಲ್ಲ ನನಗೆ, ಇನ್ನೂ ಇಕ್ಕಿಲ್ಲ. ಈ ಸೋನಾ ಮಸೂರಿ ಅಕ್ಕಿ, ಸೊಸೈಟಿ ಅಕ್ಕಿನ ಅಂತ ಬರುತ್ತೆ. ಈ ಸೋನಾ ಮಸೂರಿ ಅಕ್ಕಿ ಫ್ರೆಂಡ್ಸ್ ಚೆನ್ನಾಗಾಗುತ್ತೆ ಅನ್ನ. ಇದು ಖಾಲಿ ಆಯಿತು, ಬೇರೆದು ಹಾಕಿದರೆ ಚೆನ್ನಾಗಿಲ್ಲ. ಇವಾಗ ಇಕ್ಕಿರೋದು ಒಂಥರ ಮೆತ್ತಗಾಗುತ್ತೆ ಅನ್ನ, ಅದಕ್ಕೆ ಇಷ್ಟೇ ಇಷ್ಟು ಎತ್ತಿಕ್ಕಿದ್ದೀನಿ. ಯಾವಾಗಾದರೂ ಒನ್ ಟೈಮ್ ಮಾಡ್ಬೋದು, ಅಮ್ಮ ಮಗನಿಗೆ ಸರಿ ಹೋಗುತ್ತೆ ಅಂತ.
ಫ್ರೆಂಡ್ಸ್, ಇದು ತುಂಬ ದಿನದಿಂದ ಒಂದು ಮನೆಯವ್ರು ಏನೋ ಬುಕ್ ಮಾಡಿದ್ರು, ಅದು ಕೂಡ ನಾನು ಕೂಡ ಓಪನ್ ಮಾಡಿ ನೋಡಿದ್ದೆ. ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ತುಂಬ ದಿನ ತೋರ್ಸೋಣ ತೋರ್ಸೋಣ ಅಂದ್ಕೊಂಡೆ, ಏನು ತೊಗೊಂಬಂದು ನನಗೆ ಕೊಟ್ಟಿದ್ರು ಅಂತ. ಇದು ಬುಕ್ ಮಾಡಿದ್ದಾರೆ ತಂದಿರ ಅಂತ ಗೊತ್ತಿಲ್ಲ. ತಂದಾದಮೇಲೆ ನಾನು ಬೈದು ಇಷ್ಟು ದುಡ್ಡು ಯಾಕೆ ಅಂದಮೇಲೆ ಅದರಲ್ಲಿ ಏನೋ ಇದೆ ಓಪನ್ ಮಾಡಿ ನೋಡು ಅಂತ ಗೊತ್ತಾಯಿತು ನನಗೆ. ನಾನು ಓಪನ್ ಮಾಡಿ ಯಾವುದಿಂದ ತರಿಸಿದಾರೋ ಗೊತ್ತಿಲ್ಲ, ಮೀಶೋಯಿಂದ ಇರ್ಬೋದು. ಈ ಸೀರೆ ತರಿಸಿದ್ದಾರೆ. ನಾನು ಹಾಕೊಳ್ಳಲ್ಲ, ಎಷ್ಟೊಂದಿದೆ ನನ್ನ ಹತ್ರ, ಸುಮ್ಮನೆ ತಂದಿದ್ದಾರೆ. ರಿಟರ್ನ್ ಯಾಕೆ ಮಾಡೋದು, ಯಾಕೆ ಕಳಿಸೋದು ಅಂತ ಹಂಗೆ ಇಕ್ಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಹಾಗೂ ಯಾವಾಗಾದರೂ ಟೈಮ್ ಬರುತ್ತೆ ನಾನು ಹಾಕೋಕ್ಕಿದ್ದನ ಅಂತ. ಎಷ್ಟೊಂದು ಸೀರೆಗಳಿದೆ, ಮದುವೆಗೆ ತೊಗೊಂಡಿರೋ ಸೀರೆಗಳೇ ನಾನು ಇನ್ನೂ ಓಪನ್ನು ಮಾಡಿಲ್ಲ, ಹೊಲ್ದಿಲ್ಲ. ಇದು ಬ್ಲೌಸು ಅನಿಸುತ್ತೆ, ಬ್ಲೌಸು ಸೆರಗೋ ಗೊತ್ತಿಲ್ಲ ನನಗೆ, ಸೆರಗು ಅನಿಸುತ್ತೆ ಮೋಸ್ಟ್ಲಿ. ಇದು ಎಲ್ಲ ಒಂದೇ ಥರ ಬಂದಿದೆ ಅಲ್ಲ? ಇಲ್ಲ ಇಲ್ಲ, ಫುಲ್ ಓಪನೇ ಮಾಡ್ತೀನಿ. ಎಷ್ಟು ದಿನಗಳಾಯ್ತೆ ನಾನು ಸೀರೆ ಹಾಕೊಂಡು. ಸೀರೆ ಹಾಕೊಳ್ಳಲ್ಲ ಫ್ರೆಂಡ್ಸ್, ನಾನು ಹಾಕೊಂಡ್ರೆ ನಂಗೆ ಓಡಾಡೋಕ್ಕಾಗಲ್ಲ ಮತ್ತು ಕೆಲಸ ಮಾಡೋಕ್ಕಾಗಲ್ಲ ಅಂತ. ಹೌದು, ಅದು ಇದು ಬ್ಲೌಸು, ಇದು ಸೆರಗು. ಇಲ್ಲಿ ನೋಡಿ, ಇಲ್ಲಿ ಇದು ಕೊಟ್ಟಿದ್ದಾನೆ ಮಧ್ಯದಲ್ಲಿ ಒಂದು ಇದ್ರ ಥರ. ಇದು ಬೇರೆ ಕಲರ್ ಏನಾದರೂ ಇದ್ದರೆ ಡಿಫ್ರೆಂಟಾಗಿ ಚೆನ್ನಾಗಿರೋದು, ಒಂದೇ ಥರ ಇದೆ. ಇನ್ನೇನು ವಾಪಸ್ ಮಾಡೋದಂತ ಮಾಡಲಿಲ್ಲ, ತುಂಬ ದಿನ ಆಯಿತು. ಬ್ಲೌಸ್ ಒಂಥರ ಚೆನ್ನಾಗಿದೆ, ಒಂದೇ ಕಲರ್ ಆಗೋಯ್ತು. ಆದರೆ ಬಾರ್ಡ್ರು ಕೂಡ ಸುಮ್ಮನೆ ವೇಸ್ಟ್ ಫ್ರೆಂಡ್ಸ್. ಇದು ತೊಗೊಂಡು ಕೂಡ ಮನೆಯವರು ಕೂಡ ನೋಡ್ತಾ ಇದ್ದಾರೆ ನಾನು ಮಾತಾಡೋದನ್ನು. ವೇಸ್ಟ್, ನಾನು ಹಾಕೊಳ್ಳಲ್ಲ ಫ್ರೆಂಡ್ಸ್, ತುಂಬ ಸೀರೆಗಳೈತೆ, ಹಾಕೊಳ್ಳೋದಿಲ್ಲ. ಒಂದಿನ ತೋರಿಸ್ತೀನಿ ರೀ, ಒಂದು ಮುಕ್ಕಲ್ ಬೀರುವ ನನ್ನ ಬಟ್ಟೆಗಳು ಇಡಿಸುತ್ತೆ, ಅಷ್ಟು ಬಟ್ಟೆಗಳಿದೆ. ಸೀರೆಗಳೇ ಜಾಸ್ತಿ ಇದೆ, ಹಾಕೊಳ್ಳಲ್ಲ ಅಷ್ಟೇ. ಅವಾಗೆಲ್ಲ ತಗೊಂಡು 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 ಇಕ್ಕೈತೆ ನಮ್ಮಮ್ಮ.
ಫ್ರೆಂಡ್ಸ್, ಸುಮ್ಮ ಯಾಕೆ ಗೊತ್ತಾ ಸೀರೆ ಉಟ್ಟಲ್ಲ, ಕುಳ್ಳಗೆ ಇದ್ದಾಳೆ, ಅದಕ್ಕಾಗಿ ಸೀರೆ ಉಟ್ಟಲ್ಲ.
ಹೌದು ಫ್ರೆಂಡ್ಸ್, ನಾನು ನಿಮಗೆ ಗೊತ್ತಾಗಬೇಕು ಅಂದರೆ ನಾನು ಎಷ್ಟು ಹೈಟ್ ಇದ್ದೀನಿ ಅಂತ. ನಿಮ್ಮ ಮನೆಗಳಲ್ಲಿ TV showcase ಇರುತ್ತಲ್ಲ, ಅಲ್ಲಿ ಮೇಲ್ಗಡೆ ಒಂದು ಲಾಸ್ಟ್ ಇದಿರುತ್ತಲ್ಲ, ಅದ್ರಕ್ಕಿಂತ ಸ್ವಲ್ಪ ಕುಳ್ಳಿಗೆ ಇದ್ದೀನಿ, ಅಷ್ಟು ಕುಳ್ಳೆ ಇರೋದು ನಾನು. ಕುಳ್ಳಿಗಿರೋರು ಸೀರೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆದರೆ ನಾನು ಸೀರೆ ಹಾಕೊಳ್ಳಲ್ಲ, ನಂಗೆ ಹಾಕೊಳಕ್ಕಾಗಲ್ಲ, ಹಾಕೊಳ್ಳೋಕ್ಕೂ ಬರೋದಿಲ್ಲ. ಬಂದ್ರೂ ನಂಗೆ ಹಾಕೊಂಡು ಓಡಾಡೋಕ್ಕಾಗಲ್ಲ, ಅದಕ್ಕೆ ಹಾಕೊಳ್ಳಲ್ಲ. ತುಂಬ ವರ್ಷಗಳೇ ಆಗೋಯ್ತು.
ಎಲ್ಲ ಹಾಳು ಮಾಡ್ತಾರೆ ನೋಡಿ.
ಹೇಗಿದೆ ಅಂತ ಕಮೆಂಟ್ ಮಾಡಿ, ಸೀರೆ ಹೇಗಿದೆ ಅಂತ.
ಅಲ್ಲಿ ಕಮೆಂಟ್ ಮಾಡ್ತಾರೆ, ಇಲ್ಲಿ ನೋಡ್ಬ ಏನ್ ಮಾಡ.
ಏನೋ ಮಾಡಿದ್ದಾನಂತೆ ಫ್ರೆಂಡ್ಸ್ ಗೋಕುಲ್, ನೋಡಮ್ಮ. ನೋಡಿ ಫ್ರೆಂಡ್ಸ್ ಏನು ಮಾಡಿದ್ದಾನೆ ಹೊರಗಡೆ. ಅಮ್ಮ ಇವಾಗ ತಾನೇ ಪಾಪ ಬಟ್ಟೆ ತೊಳೆದು ಬಕೆಟ್ ಇಲ್ಲಿ ಇಟ್ಬಿಟ್ಟು ಸೋಪಿನ ಪುಡಿ ತೊಗೊಂಬಂದು ಇಕ್ಕಿದ್ರೆ ಅಣ್ಣ ಬಾಂಡೆಲ್ಲ ಉಂಡಿಸಿದ್ದಾನೆ.
ಹಾಳು ಮಾಡ್ತಾರೆ.
ಮಕ್ಕಳಂದ್ಮೇಲೆ ಹಂಗೆ ಅಲ್ವಾ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ.
ಓನಮ್ಮ, ಹೋಗ್ಲಿ ಬಿಡು, ಎತ್ತಾಕು ಬಕೆಟ್ಗೆ. ಮಾಡ್ತಾನೆ ಫ್ರೆಂಡ್ಸ್ ಹೇಳಿದ್ರೆ ಪಾಪ. ಮಕ್ಕಳು ಮಾಡಿದ ಅವ್ರ ಕೈಯಿಂದಾನೆ ಎತ್ತಾಕ್ಸಿದ್ರೆ ಇನ್ನೊಂದು ದಿನ ಅವ್ರಿಗೆ ಗೊತ್ತಾಗುತ್ತಲ್ಲ. ಹಾಕು ನೀಟಾಗಿ ನೋಡಿ. ನೀಟಾಗಿ ಎತ್ತಾಕು ಜನ, ನೀಟಾಗಿ ಎತ್ತಾಕು. ಹ್ಞೂ ಹಾಕು, ಬೇಗ ಬೇಗ ಹಾಕಪ್ಪ ಅಣ್ಣ, ಬೇಗ ಬೇಗ ಹಾಕು. ನೀನು ಹಾಕೋದಕ್ಕೆ ಬೆಳಕರಿತಿ. ಸರಿ ನಾನೇ ಎದ್ದು ಹಾಕ್ತೀನಿ, ಎದ್ದಾಳು ಕೈ ತೊಳ್ಕೊ ಹೋಗು. ಬೇಡವಾ? ನೀನು ಹಾಕ್ತೀಯಾ? ಅವರಪ್ಪ ಬೆಳಗ್ಗೆ ಒಂದು ಕೆಲಸಕ್ಕೆ ಈ ಥರ ನೋಡ್ಬಿಟ್ಟು ಹೇಳ್ತಾರೆ. ಬೆಳಗಿಂದ ಸಂಜೆವರೆಗೂ ಅವ್ನು ಎಷ್ಟು ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್? ನೀರು ಚೆಲ್ಲೋದು, ಅದು ಚೆಲ್ಲೋದು, ಇದು ಚೆಲ್ಲೋದು, ರಾಗಿ ಹಸಿಟ್ಟು ಉಣಿಸೋದು, ತೆಂಗಿನಕಾಯಿ ಎಲ್ಲ ಒಳಗಡೆಯಿಂದ ಹೊರಗೆ, ಹೊರಗಿಂದ ಒಳಗೆ ತರೋದು, ಫ್ರಿಜ್ ಓಪನ್ ಮಾಡೋದು, ಕಡಲೆಕಾಯಿ ಚೆಲ್ಲೋದು, ಸೊಪ್ಪು ಚೆಲ್ಲೋದು, ಒಂದೇ ಎರಡು ದಿನಕ್ಕೊಂದು 8 ಕೆಲಸ ಮಾಡಿ 8ರಿಂದ 10 ಕೆಲಸ ಆಗ್ತಾನೆ ನನ್ನ ಮೇಲೆ. ಮನೆ ಕೆಲಸದ ಜೊತೆ ಆ ಕೆಲಸನೂ ಮಾಡಬೇಕು. ಆದರೆ ಮಕ್ಕಳಿರೋ ಮನೇಲಿ ಮಕ್ಕಳಿರೋ ಟೈಮಾಗ ಮಕ್ಕಳು ಮಕ್ಕಳು ಅಂತ ಇದ್ವಿ. ಈಗ ದೇವರು ಕೊಟ್ಟಿದ್ದಾನೆ, ಬೇಜಾರು ಮಾಡ್ಕೊಳಕ್ಕಾಗತ್ತಾ? ಒಂದು ಟೈಮ್ ಯಾವಾಗೂ ಬೇಜಾರು ಆಗೇ ಆಗುತ್ತೆ, ಇಲ್ಲ ಅಂತಲ್ಲ, ತರಲೆ ಮಾಡಿದ್ರೆ ಆಗಲ್ಲ ಅಂತ ನಾನು ಹೇಳಲ್ಲ. ಆದರೆ ಒಂದು ಟೈಮ್ಗೆ ಯೋಚನೆ ಮಾಡ್ತೀನಿ, ಮಗು ಇರಲಾರ್ದಾಗ ಎಷ್ಟು ನಾನು ಅತ್ತಿದ್ದೀನಿ, ಬೇಜಾರು ಮಾಡ್ಕೊಂಡಿದ್ದೀನಿ ನಂಗೆ ಗೊತ್ತು. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ತೀಟೆ ಮಾಡಿದ್ರೇ ಅಲ್ಲ ಖುಷಿ ಆಗೋದು ಅಂತ. ಈಗ ನೋಡೋಣ, ಅನ್ನ ಕುದಿ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅಲ್ಲೇ ಕುದೀತಾ ಐತೆ, ಹೊಗೆ ಬರ್ತಾ ಇತ್ತು ನಿಧಾನಕ್ಕೆ. ಒಳ್ಳೆ ಚಿಕ್ಕದಾಗಿ ಮಾಡಿ ಇಕ್ಕಿದ್ದೀನಿ.